Hello friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರುನಲ್ಲೇ ವಿದ್ಯಾ ಸುಭಾಷ ಅವಳಿಗೆ ಸೀರೆಗೆ ಸೆರಗಿಗೆ ಕೈ ಹಾಕಕ್ಕೆ ಬರ್ತಾನೆ. ಆಗ ವಿದ್ಯಾ ಅಲ್ಲೇ ಇದ್ದ ಈಳ್ಗೆ ಮಣೆ ತೊಗೊಂಡು ಅವ್ನ ಕುತ್ತಿಗೆ ಹತ್ರ ಹಿಡಿತಾಳೆ. ಆಗ ವಿದ್ಯಾ, ಏನೋ ಕೃತಜ್ಞತೆ ಇಲ್ದಿರೋ ನಾಯಿ, ಕುಡಿದ್ಬಿಟ್ರೆ ಹೆಂಡ್ರಿಗೂ ಅತ್ತಿಗೆಗೂ ವ್ಯತ್ಯಾಸ ಗೊತ್ತಿಲ್ವೇನೋ, ನನ್ನ ಸೆರಗಿಗೆ ಕೈ ಹಾಕೋಕೆ ಬಂದಿದೀಯಾ ಅಂತಾಳೆ. ಆಗ ಸುಭಾಷ, ನೋಡು ತಮಾಷೆ ಮಾಡಬೇಡ, ಮೊದಲಿದನ್ನ ಕೆಳಗಿಳಿಸು ಅಂತಾನೆ. ಆಗ ವಿದ್ಯಾ, ಇಟ್ಟೊತ್ತು ದೊಡ್ಡ ಗಂಡಸು ಆ ಸಿಂಹ ಅದು ಇದು ಅಂತ ಕೊಚ್ಕೋತಾ ಇದ್ದೆ, ತೂ ನಿನ್ನ ಜನ್ಮಕ್ಕಿಷ್ಟು, ನೀನು ಒಬ್ಬ ಗಂಡಸೇನೋ ಅಂತ ಹೇಳಿ ಅವನ್ನ ಹೊಡಿತಾ ಇರ್ತಾಳೆ. ನನ್ನ ಮೇಲೆ ಕೈ ಹಾಕ್ತೀಯಾ ಅಂತ ಗುಡಿಸ್ಲಿಂದ ಹೊರಗಡೆ ಕರ್ಕೊಂಬಂದು ಹೊಡಿತಾ ಇರ್ತಾಳೆ. ಆಗ ಮನೆಯವರೆಲ್ಲರೂ ಓಡ್ ಬರ್ತಾರೆ. ಆಗ ಈಶ್ವರಿ ಬಂದು, ಏನೇ ಬಂದೈತು ನಿಂಗೆ ಅಂತ ಕೇಳ್ತಾಳೆ. ನನ್ನ ಮಗನ ಮೇಲೆ ಯಾಕೆ ಕೈ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಈ ಕಡೆ ಅಜ್ಜಿ, ಯಾಕೆ ಅವ್ನಿಗೆ ಹೊಡಿತಾ ಇದೀಯಾ ಅಂತ ಕೇಳ್ತಾಳೆ. ಆಗ ವಿದ್ಯಾ, ಇವ್ನು ಮಾಡಿರೋ ಕೆಲಸಕ್ಕೆ ಇವ್ನು ಬರೀ ಹೊಡೆಯೋದಲ್ಲ, ಇವ್ನ ಕೈನೇ ಕತ್ತರಿಸಾಕ್ಬೇಕು ಅಂತಾಳೆ. ಆಗ ಈಶ್ವರಿ, ನಿನ್ನ ಕೈ ಕತ್ತರಿಸಾಕೋಂಥ ಕೆಲಸನ ನನ್ನ ಮಗ ಏನೇ ಮಾಡ್ದ ಅಂತ ಕೇಳ್ತಾಳೆ. ಆಗ ಚಿತ್ರ ಅನ್ನುವಂಥ ಕೆಲಸ ನಮ್ಮ ತಮ್ಮ ಏನೇ ಮಾಡ್ದ ಅಂತ ಕೇಳ್ತಾಳೆ. ಆಗ ವಿದ್ಯಾ, ನೀವು ನೋಡಿದರೆ ಮಗ ತಮ್ಮ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀರಾ, ಆದರೆ ಇವನು ಇಡೀ ಮನೆಯೇ ತಲೆ ತಗ್ಸುವಂಥ ಕೆಲಸ ಮಾಡಿದ್ದಾನೆ ಅಂತಾಳೆ. ಆಗ ಅಜ್ಜಿಲೇ, ಒಬ್ಬ ಗಂಡಸು ಅನ್ನೋದನ್ನು ನೋಡದೆ ಈಗ ಹುಡ್ಕೊಂಡು ಹೊಡಿತಾ ಇದೆಯಲ್ಲ, ಏನೇ ಮಾಡ್ದ ಇವನು ಅಂತ ಕೇಳ್ತಾಳೆ. ಆಗ ವಿದ್ಯಾ, ಇವನು ಏನು ಮಾಡಿದಾನೆ ಅಂತ ಕೇಳಿದ್ಮೇಲೆ ಇವನು ಗಂಡಸು ಹೌದಾ ಅಲ್ವಾ ಅಂತ ನೀವೇ ತೀರ್ಮಾನ ಮಾಡಿ ಅಂತಾಳೆ. ಈ ಗಂಡಸು ನಾನು ಅವ್ರ ಅತ್ತಿಗೆ ಅಂತನೂ ನೋಡಿದೆ ಅಂತ ಹೇಳ್ತಾ ನಡೆದಿದ್ದೆಲ್ಲಾನು ಹೇಳ್ತಾಳೆ. ಆಗ ವಿದ್ಯಾ, ಈಗ ಹೇಳಿ ಅಜ್ಜಿ, ಇವ್ನಿಗೆ ಏನು ಮಾಡಬೇಕು ಅಂತ ಅಂತ ಕೇಳ್ತಾಳೆ. ಆಗ ಅಜ್ಜಿ, ಬರೀ ಕೈಲೇ ಹೊಡೆದು ತಪ್ಪು ಮಾಡಿಬಿಟ್ಟೆ, ಎಕ್ಕಡ ತಗೊಂಡು ಹೊಡಿಬೇಕು ಇವನಿಗೆ ಅಂತ ಅಜ್ಜಿ ಸುಭಾಷಂಗೆ ಹೊಡಿತಾ ಇರ್ತಾಳೆ. ನಿನ್ನ ತಾಯಿ ಥರ ಕಣೋ ಅವಳು, ಅವಳ ಮೇಲೆ ಕೈ ಹಾಕಿದೀಯಾ, ಎಂಥವ್ನು ಹುಟ್ಬಿಟ್ಟೆ ನೀನು ಅಂತ ಹೇಳಿ ಕೋಪದಲ್ಲಿ ಹೊಡಿತಿರ್ತಾಳೆ. ಆಗ ಮೋನ, ನೋಡಿದೆ ಐಶ್ವರಿ, ಇವನು ಇನ್ನೂ ಚಿಕ್ಕವನು ಅಂತ ನಾವೆಲ್ಲ ಮುದ್ದು ಮಾಡ್ತಿದ್ವಿ, ಇವನು ಎಲ್ಲರೂ ತಲೆ ತಗ್ಸುವಂಥ ಕೆಲಸ ಮಾಡೋನೆ ಅಂತಾಳೆ. ಆಗ ಈಶ್ವರಿ, ಯಾಕ್ಲ ನನ್ನ ಹೊಟ್ಟೆಲಿ ಹುಟ್ಟೆ, ದಿಟ್ಟವಾಗ್ಲೂ ನೀನು ನನ್ನ ಮಗನೇನ್ಲಾ, ನಮ್ಮ ಅಟ್ಟಿ ಹೆಣ್ಮಗಿ ಮ್ಯಾಕೆ ಕೈ ಹಾಕಕ್ಕೆ ಬಂದಿದ್ದೀಯಾ, ನಾಚಿಕೆ ಆಗಕ್ಕಿಲ್ವೇ ಅಂತಾಳೆ. ನಿನಗೆ ಯಾಕೋ ಇಂಥ ಕೇಡು ಬುಕ್ ಬುದ್ಧಿ ಬಂತು ಅಂತ ಕೆನ್ನೆಗೆ ಬಾರಿಸ್ತಾ ಇರ್ತಾಳೆ. ಆಗ ಚಿತ್ರ ಅಡ್ಡ ಬಂದು, ಸಾಕು ಬಿಡವ್ವ, ಆಮ್ಯಾಕೆ ಏನಾದರೂ ಹೆಚ್ಚು ಕಮ್ಮಿ ಆದತು ಅಂತಾಳೆ. ಆಗ ಈಶ್ವರಿ, ಇಂಥ ಮಣ್ಣು ತಿನ್ನೋ ಕೆಲಸ ಮಾಡೋನೆ ಅಂದಮೇಲೆ ಇವನ್ನ ಸುಮ್ಕೆ ಬಿಡಬೇಕೇ, ಮಗ ಮಗ ಅಂತ ತುಂಬ ಮುದ್ದು ಮಾಡಿ ಬೆಳೆಸಿದ್ನಲ್ಲೋ ಸುಭಾಷ, ಎಲ್ರ ಮುಂದೆ ತಲೆ ತಗ್ಸೋ ಕೆಲಸ ಮಾಡ್ದಲ್ಲೋ, ಈ ಕೆಲಸವ ನಾನು ಯಾವತ್ತೂ ಕ್ಷಮಿಸೋಕ್ಕಿಲ್ಲ ಅಂತ ಹೇಳ್ತಾಳೆ. ಆಗ ವಿದ್ಯಾ, ಅಜ್ಜಿ ಅಟ್ಟೆಯವರೆಲ್ಲ ನಿನ್ನ ಆಚೆ ಕಿಟ್ಬಿಟ್ಟಿದ್ದಾರೆ, ನಿಂಗೆ ಏನು ಮಾಡಿದ್ರು ಕೇಳೋಕ್ಕಿಲ್ಲ ಅಂತ ಇಂಥ ಕೆಲಸ ಮಾಡೋಕ್ಕೆ ಬಂದಿದ್ದಾನೆ ಅಂತ ಹೇಳ್ತಾಳೆ. ನೋಡಿ ಅಜ್ಜಿ, ಈ ವಿಷಯನ ಮಾವಯ್ಯನ ತಾವ ನನ್ನ ಗಂಡನ ತಾವ ಹೋಗಿ ಹೇಳ್ತೀನಿ, ಅವ್ರು ಹೆಂಗೆ ಕೇಳೋಕ್ಕಿಲ್ಲ ನಾನು ನೋಡ್ತೀನಿ ಅಂತಾಳೆ. ಆಗ ವಿದ್ಯೆ ಹೇಳೋಕೆ ಹೊರಡ್ತಿರ್ತಾಳೆ. ಈಶ್ವರಿ ತಡೆದು, ವಿದ್ಯಾ ನಿಂತ್ಕೋ, ಈ ಪಾ ಕೈ ಮುಗಿದು ಈ ಪಾಪಿ ಮಾಡಿರೋ ತಪ್ಪಿಗೆ ನಾನು ನಿಂತಾವ ಕ್ಷಮೆ ಕೇಳ್ತೀನಿ ಕಣವ್ವ, ಈ ವಿಷಯವ ಇಲ್ಲೇ ಬಿಟ್ಬಿಡವ, ಭದ್ರಣ್ಗೆ ಬಾವಂಗೆ ಈ ವಿಷಯ ಗೊತ್ತಾದರೆ ಇವನ್ನ ಜೀವ ಸಹಿತ ಉಳ್ಸೋಕ್ಕಿಲ್ಲ ಕಣವ್ವ, ನೋಡು ವಿದ್ಯಾ, ಇನ್ಯಾವತ್ತೂ ಇವನು ಇನ್ಯಾವತ್ತೂ ಇವನು ಈ ಥರ ಮಾಡ್ದಂಗೆ ನಾನು ನೋಡ್ಕೋತೀನಿ, ಇದೊಂದಕ್ಕಿಂತ ಕ್ಷಮಿಸ್ಬಿಡವ್ವ ಅಂತ ಬೇಡ್ಕೋತಾಳೆ ಈಶ್ವರಿ. ಆಗ ವಿದ್ಯಾ, ಚಿಕ್ಕತ್ತೆ ಗೊತ್ತಿಲ್ಲದೆ ಮಾಡಿದರೆ ಅದು ತಪ್ಪು, ಗೊತ್ತಿದ್ದು ಮಾಡಿದರೆ ಅದು ದುರಹಂಕಾರ ಅಂತಾರೆ, ಅದು ಅಪರಾಧ ಆಯ್ತದೆ. ಈ ದುರಹಂಕಾರ ಇವನಿಂದ ಹೋಗ್ಬೇಕಂದ್ರೆ ಈ ವಿಷಯ ಅವ್ರಿಗೆ ಗೊತ್ತಾಗಲೇಬೇಕು ಅಂತ ಹೇಳ್ತಿರ್ತಾಳೆ ವಿದ್ಯಾ. ಆಗ ಚಿತ್ರ ಕೈ ಮುಗಿದು, ಹೌದು ವಿದ್ಯಾ, ಆಗಿದ್ದಾಗೋಗಿದೆ, ಅದಕ್ಕೆ ನಾ ತಾಯಿ ಸಮಾನ ಅಂತಾರೆ, ಇವನ್ನ ನಿನ್ನ ಮಗ ಅಂದ್ಕೊಂಡು ಕ್ಷಮಿಸ್ಬಿಡು ಅಂತ ಕೇಳ್ಕೊತಾಳೆ. ಆಗ ಈಶ್ವರಿ ಪುನಃ ಕೈ ಮುಗಿದು, ನಿನ್ನ ಕೈ ಮುಗಿದು ಬೇಡ್ಕೊತೀನಿ ಕಣವ್ವ, ಇದೊಂದ್ಕಿತ ಕ್ಷಮಿಸ್ಬಿಡು ಅಂತ ಕೇಳ್ಕೊತಾಳೆ. ಆಗ ಅಜ್ಜಿ, ಲೇ ನೋಡಿದೇನ್ಲಾ ನನ್ನ ಮಗ ನನ್ನ ತಮ್ಮ ಅಂತ ಜಂಬ ಕೊಚ್ಕೊಂತಿದ್ದವರು ಕೈ ಮುಗಿದು ಬೇಡ್ಕೋತಾವ್ರೆ, ವಂಶದ ಮರ್ಯಾದೆ ಕಳೆದ್ಬಿಟ್ಟಲ್ಲೋ ಅಂತಾಳೆ. ಆಗ ಮೋನ, ನೋಡವ್ವ ವಿದ್ಯಾ, ಅವ್ನು ಮಾಡಿರೋದು ತಪ್ಪೇಯ, ಈ ವಿಷಯ ಏನಾದರೂ ನಿಮ್ಮ ಮಾವಂಗೆ ಭದ್ರಂಗೆ ಗೊತ್ತಾದರೆ ದೊಡ್ಡ ಅನಾಹುತ ಆಗೋಗ್ತದೆ, ಮೊದಲೇ ಮನೇಲಿ ನೆಮ್ಮದಿ ಇಲ್ಲ, ಈ ವಿಚಾರ ಏನಾದರೂ ಅವ್ರ ಕಿವಿಗೆ ಬಿದ್ದರೆ ಮನೆ ಸ್ಮಶಾನ ಆಗೋಗ್ತದೆ, ಅದಕ್ಕೆ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸ್ಬಿಡವ್ವ ಅಂತ ಕೇಳ್ಕೊತಾಳೆ. ಆಗ ವಿದ್ಯಾ, ಈ ವಿಷಯ ಅವ್ರಿಗೆ ಗೊತ್ತಾದರೆ ಏನಾಗುತ್ತದೆ ಅನ್ನೋದು ಅರಿವು ಇವನಿಗಿದ್ರೆ ಸಾಕು ಅಂತಾಳೆ. ಆಗ ವಿದ್ಯಾ, ನಾನು ಇದನ್ನ ಇಲ್ಲಿಗೆ ಬಿಡ್ತೀನಿ, ಏನಾದರೆ ಇನ್ನೊಂದು ಸರ್ಕಿತ ಈ ತಪ್ಪು ಮಾಡ್ದೆ ಅಂದರೆ ಅಂತಾಳೆ. ಆಗ ಈಶ್ವರಿ ಕೈ ಮುಗಿದು, ಆಯಿತು ಕಣವ್ವ, ಇನ್ನೊಂದ್ಸಲ ಈ ಥರ ಮಾಡಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆಗ ರೂಮಿಗೆ ಕರ್ಕೊಂಬಂದು ಸುಭಾಷಿಂಗೆ ಚೆನ್ನಾಗಿ ಹೊಡಿತಾಳೆ ಈಶ್ವರಿ. ಏನು ನಿಂಗೆ ಬಂದಿರೋ ದೊಡ್ಡ ರೋಗ, ಕುಡಿದ್ಬಿಟ್ರೆ ಹೆಂಡ್ರು ಯಾರು ಅವ್ವ ಯಾರು ಅಂತ ಗೊತ್ತಾಗಕ್ಕಿಲ್ವೇ ಚೆನ್ನಾಗಿ ಹೊಡಿತಿರ್ತಾಳೆ. ಆಗ ಚಿತ್ರ ಬಂದು ತಡೀತಾಳೆ. ಸಾಕು ಬಿಡವ್ವ, ಏನೋ ಅವ್ನು ಕೊಂದಾಕ್ಬಿಡ್ಬೇಕು ಅಂತ ಮಾಡಿದೀಯಾ ಅಂತ ಕೇಳ್ತಾಳೆ. ಇಂಥವ್ನು ಬದುಕಿದ್ರೆ ಎಷ್ಟು ಸತ್ರೆ ಎಷ್ಟು ಅಂತ ಹೇಳ್ತಾಳೆ ಈಶ್ವರಿ. ಅವ್ನು ಮಾಡಿರೋ ಕೆಲಸನ ನೆನೆಸ್ಕೊತಾ ಇದ್ರೆ ಮೈಯೆಲ್ಲ ಉರಿತಾ ಇದೆ, ಇವನ್ನ ಸಿಂಹಾಸನದ ಮೇಲೆ ಕೂರಿಸ್ಬೇಕು ಅಂದರೆ ಇವ್ನು ನೋಡಿದ್ರೆ ತಿಪ್ಪೆ ಮೇಲೆ ಮಲ್ಕೊಳ್ಳೋಕೆ ಆಸೆ ಪಡ್ತಾ ಇದೀಯಾ ಅಂತ ಹೊಡಿತಾಳೆ. ಆಗ ಚಿತ್ರ, ಅಲ್ಲಿ ಅವ್ರು ಹೊಡೆದಿರೋ ಸಾಕಾಗಿಲ್ವೇ, ಇಲ್ಲಿ ನೀನು ಹೊಡಿಬೇಕೇ, ಅವಳು ಹೇಳಿದಾಳೆ ತಾನೇ ಹೇಳಕ್ಕಿಲ್ಲ ಅಂತ ಅಂತ ಹೇಳ್ತಾಳೆ ಚಿತ್ರ. ಆಗ ಈಶ್ವರಿ, ಆ ಚಂಪನ ಸವಾಸ ಮಾಡಿ ಶ್ರೀಮಂತರ ಮನೆ ಅವಕಾಶ ಅಳಿಯ ಆಗೋ ಅವಕಾಶನ ಕಳ್ಕೊಂಡ, ಈಗ ಭದ್ರನ್ ಜಾಗನ ಗಟ್ಟಿ ಮಾಡ್ಕೊಳ್ಳೋ ಅವಕಾಶನ ಕಳ್ಕೊಂಡು ಬೀದಿ ಬೀದಿ ಬಿಕಾರಿ ಆಗ್ಬೇಕು ಅನ್ಕೊಂಡಿದ್ಯೇನೋ ಅಂತ ಕೂಗಾಡ್ತಿರ್ತಾಳೆ. ಈ ಕಡೆ ಅಜ್ಜಿ, ಲೇ ಇವಳೆ, ಇನ್ಮ್ಯಾಕೆ ನೀನು ಇಲ್ಲಿರೋದು ಒಬ್ಳೇ ಇರೋದು ಬೇಡ, ಚಾಪೆ ದಿಂಬು ತಗೊಂಬಂದು ಅಟ್ಟಿ ಒಳಗೆ ಬಾ ಅಂತಾಳೆ. ಆಗ ವಿದ್ಯೆ, ಯಾಕೆ ಅಜ್ಜಿ ಅಂತ ಕೇಳ್ತಾಳೆ. ಆಗ ಅಜ್ಜಿ, ಮುಂದೆ ಹಿಂಗಾಗಕ್ಕಿಲ್ಲ ಅಂತ ಏನು ಗ್ಯಾರಂಟಿ ಅಂತಾಳೆ. ನಾಳೆ ನಿಂಗೆ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಅಂತಾಳೆ. ಆಗ ವಿದ್ಯೆ, ಯೋಚನೆ ಮಾಡಬೇಡಿ ಅಜ್ಜಿ, ನನ್ನನ್ನು ರಕ್ಷಣೆ ಮಾಡ್ಕೊಳ್ಳೋ ಶಕ್ತಿ ನನಗದೇ, ಇಂಥವ್ರಿಗೆಲ್ಲ ಹೆದರ್ಸಿ ತಿರುಗಿ ಬಿದ್ದಾಗಲೇ ಬಾಲ ಮುದುರ್ಸ್ಕೊಂಡು ಮೂಲೆಯಲ್ಲಿ ಬಿದ್ದಿರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಇಲ್ಲೇ ಇರಬೇಕು ಅಂತ ಆದೇಶ ಕೊಟ್ಟಿರೋದು ನಮ್ಮ ಮಾವಯ್ಯ, ನನ್ನ ಗಂಡ, ಅವರಾಗೆ ನನ್ನ ಕರೆಯೋ ಗಂಟ ನಾನು ಅಲ್ಲಿಗೆ ಬರೋಕ್ಕಿಲ್ಲ ಅಂತಾಳೆ. ಆಗ ಮೌನ, ಹಂಗಲ್ಲ ವಿದ್ಯಾ, ನಿಂಗೆ ಏನಾದರೂ ಆಗ್ಬಿಡ್ತದೆ ಅಂತ ಅಂತಾಳೆ. ಆಗ ವಿದ್ಯಾ, ಅತ್ತೆ ನಿಮ್ಮ ಮಗ ಕಟ್ಟಿರೋ ರಕ್ಷಾ ಕವಚ ನನ್ನ ಕೊಳ್ಳಲ್ಲಿರ್ಬೇಕಾದ್ರೆ ನನ್ನನ್ನು ಯಾರು ಮುಟ್ಟೋಕೆ ಧೈರ್ಯ ಮಾಡ್ತಾರೆ ಅತ್ತೆ ಅಂತಾಳೆ. ಆದರೂ ಬಂಡ ಧೈರ್ಯ ಮಾಡಿ ನನ್ನ ಹತ್ರ ಬಂದರು ಅಂದರೆ ಏನಾಗ್ತದೆ ಅಂತ ಸಂದಾಗಿ ಅರ್ಥ ಮಾಡ್ಸಿವ್ನಿ ಅಂತಾಳೆ. ಅತ್ತೆ, ಅಜ್ಜಿ ನೀವೆಲ್ಲರೂ ಇರಬೇಕಾದ್ರೆ ನನಗೇನೂ ಆಗಕ್ಕಿಲ್ಲ, ನೀವೆಲ್ಲ ಧೈರ್ಯವಾಗಿರಿ ಅಂತ ಹೇಳ್ತಾಳೆ. ಈ ಮನೆ ಸೊಸೆಯಾಗಿ ನನ್ನ ಗಂಡ ಮಾವ ಕೊಟ್ಟಿರೋ ಆಜ್ಞೆನ ಪಾಲಿಸೋದು ನನ್ನ ಕರ್ತವ್ಯ ಅತ್ತೆ ಅಂತಾಳೆ. ಆಗ ಮೌನ, ಅತ್ತೆ ಹೋಗೋಣ ಬನ್ನಿ ಅಂತ ಹೇಳ್ತಾಳೆ. ಹೋಗುವಾಗ ಅಜ್ಜಿ ಮತ್ತು ಮೌನ ಹೆಮ್ಮೆಯಿಂದ ಅವಳನ್ನ ತಿರುಗಿ ತಿರುಗಿ ನೋಡ್ತಾ ಹೋಗ್ತಾ ಇರ್ತಾರೆ.
ಈ ಕಡೆ ರೂಮಲ್ಲಿ ಚಂಪಾ ಕೂತ್ಕೊಂಡಿರ್ತಾಳೆ. ಅಲ್ಲಿಗೆ ಸುಭಾಷ ಕುಡ್ಕೊಂಡು ಬರ್ತಾನೆ. ಆಗ ಸುಭಾಷ ಅವಳ ಹತ್ರ ಬಂದು ಚಂಪಾ ಅಂತಾನೆ. ಆಗ ಚಂಪಾ ಎದ್ದು ನಿಂತ್ಕೊಂಡು ಯಾಕ್ರಿ ಹೀಗೆ ಮಾಡಿದ್ರಿ ಅಂತ ಕೇಳ್ತಾಳೆ. ಆಗ ಸುಭಾಷ ತಡವರಿಸ್ತಾ ಅದು ಅದು ಅಂತ ನಾನು ಬೇಕು ಅಂತ ಮಾಡಲಿಲ್ಲ, ಏನೋ ಕುಡಿದ ಜ್ಞಾನದಲ್ಲಿ ಅಂತಿರ್ತಾನೆ. ಆಗ ಚಂಪಾ ಸಾಕು ಸುಮ್ಕಿರಿ, ಒಂದಿನ ಆದರೆ ಸರಿ, ದಿನಾಲೂ ಇದೇ ಕತೆ ಆದರೆ ನಿಮ್ಮ ಆರೋಗ್ಯದ ಕತೆ ಏನಾಗಬೇಡ ಅಂತಾಳೆ. ಆಗ ಸುಭಾಷ ನೀನು ಯಾವುದ್ರ ಬಗ್ಗೆ ಮಾತಾಡ್ತಿದ್ಯಾ ಚಂಪಾ ಅಂತಾನೆ. ಆಗ ಚಂಪಾ ನೀವು ರಾತ್ರಿ ಹೊತ್ತು ಹಿಂಗೆ ದಿನ ಕುಡ್ಕೊಂಬಂದರೆ ಊಟದ ಮೇಲೆ ಗಮನನೇ ಇರಲ್ವಲ್ಲ ಅಂತ ಹೇಳ್ತಾಳೆ. ಅದರ ಬಗ್ಗೆ ಹೇಳ್ತೀವಿ ಅಂತಾಳೆ. ಸರಿ ನೀನು ಇಲ್ಲೇ ನೀವು ಇಲ್ಲೇ ಇರಿ, ಊಟ ತಗೊಂಬರ್ತೀನಿ ಅಂತ ಹೊರಡ್ತಿರ್ತಾಳೆ. ಆಗ ಸುಭಾಷ ಮನಸ್ಸಲ್ಲೇ ಇವಳನ್ನ ಆಚೆಗೆ ಹೋಗಕ್ಕೆ ಬಿಡಬಾರ್ದು, ಹೋದರೆ ಎಲ್ಲ ವಿಷಯ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಮನಸ್ಸಲ್ಲೇ ಚಂಪಾ ನಂಗೆ ಈಗಾಗಲೇ ಊಟ ಆಗಿದೆ ಅಂತ ಸುಳ್ಳು ಹೇಳಿ ಅವಳನ್ನ ಮರಳು ಮಾಡಿ ಚೆನ್ನಾಗಿ ಮಾತಾಡ್ತಾನೆ ಅವಳ ಜೊತೆ. ಆಮೇಲೆ ಅವಳು ಅವ್ನು ತಪ್ಕೊಂಡು ಕೂಡ್ತಾಳೆ. ಆವಾಗ ಅವನು ಸಮಾಧಾನ ಮಾಡ್ತಾನೆ. ಈ ಕಡೆ ಭದ್ರೇಗೌಡ ಕೊರಗ್ತಾ ಕೂತ್ಕೊಂಡಿರ್ತಾನೆ. ಆಗ ಕ್ವಾಟ್ಲೆ ಏನಾಗೋದೋ ಅದು ಆಗಬೇಕಾಗತ್ತೆ, ಆಗಿರುತ್ತೆ, ಅದ್ರ ಪಾಡಿಗೆ ಅದು ಒಳ್ಳೇದೇ ಆಗ್ತಾ ಇರುತ್ತೆ, ಹಿಂಗೆ ಕೊರಗ್ತಾ ಕೂತ್ಕೋಬೇಡ ಅಂತ ಹೇಳ್ತಿರ್ತಾನೆ. ಆಗ ಭದ್ರೇಗೌಡ ನನ್ನಿಂದ ಆಯ್ತಾ ಇಲ್ಲ ಕಣ್ಲ ಕ್ವಾಟ್ಲೆ, ಅದೇನೇ ಕಷ್ಟ ಬಂದರೂ ನಾನು ಸಹಿಸ್ಕೋತೀನಿ, ಅಪ್ಪ ಹಿಂಗೆ ಕೂಟ ಮಾತಾಡ್ಲಾರ್ದೆ ಅವ್ನು ನನ್ನ ನೋಡಲಾರ್ದೆ ನಾನು ಹೆಂಗ್ಲ ಇರಲಿ ಅಂತಾನೆ. ಇದನ್ನೆಲ್ಲ ವಿದ್ಯೆ ಹಿಂದೆ ನಿಂತು ಕೇಳಿಸ್ಕೊತಾ ಇರ್ತಾಳೆ. ಇಟ್ಕಿತ ಹೋಗಿ ಅಪ್ಪಯ್ಯನ ಬೇಡ್ಕೊಂಡ್ರು ಅವ್ರು ಕ್ಷಮಿಸ್ತಾನೆ ಇಲ್ಲ ಕಣ್ಲ, ನನ್ನ ನೋಡೋಕ್ಕೂ ಇಷ್ಟ ಇಲ್ವಲ್ಲ ಅವಳು ಅವ್ರ ಅವ್ರಿಗೆ, ನಾನು ಹೆಂಗೆ ತಡ್ಕೊಳ್ಳಿ ಅಂತಾನೆ. ಕ್ವಾಟ್ಲೆ ಅಂತಮ್ಮ ಬಿಸಿ ನೀರು ತಣ್ಣಗಾಗೋಕ್ಕೆ ಟೈಮ್ ಬೇಕಲ್ವೇ, ಹಾಗೆ ಮಾವಯ್ಯನ ಮನಸ್ಸಲ್ಲಿರೋ ಕೋಪ ತಣ್ಣಗಾಗೋಕ್ಕೂ ಟೈಮ್ ಬೇಕು ಅಂತಾನೆ. ಆಗ ಕ್ವಾಟ್ಲೆ ನಮ್ಮ ಕಟ್ಟಿ ಮೇಲೆ ನಮ್ಮ ಸಂಬಂಧದ ಮೇಲೆ ಯಾರ್ದೋ ಕಣ್ಣು ಬಿದ್ದಿದೆ, ಅದಕ್ಕೆ ನಿನ್ನ ಮತ್ತು ಅತ್ತಿಗೆಮ್ಮನ ಮಧ್ಯೆ ಅಂತಿರ್ತಾನೆ. ಆಗ ಭದ್ರೇಗೌಡ ಎದ್ದು ನಿಂತ್ಕೊಂಡು ಕ್ವಾಟ್ಲೆ ಇನ್ನೊಂದು ಕಿತ್ತ ಅವಳ ಹೆಸ್ರನ್ನ ನನ್ನ ಕಣ್ಮುಂದೆ ಎತ್ತಬೇಡ ಕಣ್ಲ, ಇವತ್ತು ನಾನು ಅನುಭವಿಸ್ತಿರೋ ಕಷ್ಟ ನೋವು ಎಲ್ಲ ಅವಳೇ ಕಾರಣ, ಇನ್ನೊಂದು ಕಿತ್ತ ಅವಳ ಹೆಸ್ರು ಎತ್ತಿದ್ರೆ ಅಂತಿರ್ತಾನೆ. ಆಗ ಕ್ವಾಟ್ಲೆ ಆಯಿತು ಎತ್ತ, ಇನ್ನೊಂದು ಕಿತ್ತ ಅವ್ರ ಹೆಸ್ರು ಎತ್ತಕ್ಕಿಲ್ಲ ಅಂತ ಹೇಳ್ತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.